ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ welcome back to my channel. ಇದು last video part one continuation vlog ಆಗಿರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾವು ದೇವಸ್ಥಾನಕ್ಕೆ ಬಂದಿರೋದನ್ನ ಎಂಡ್ ಮಾಡಿದೆ, ಅಲ್ಲಿಂದ ಶುರು ಆಗುತ್ತೆ. ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ ಇವಾಗ.
ಇದು ಒಂದು ಎಂಟುನೂರು ವರ್ಷದ ಮೇಲಾಗದೆ ಕಣವ. ಅಂದರೆ ಹ್ಞೂ ಮೇಲಾಗದೆ.
ಎಂಟ್ನೂರು ವರ್ಷ.
ನಮ್ಮ ಮೈದೀರು ಹೇಳಿರೋದು, ನಾವು ಹೇಳ್ತಾ ಇರೋದು ಕಣವ.
ಈ ದೇವ್ರು ಹೆಂಗೆ ಉದ್ಭವ ಆಗಿರೋದ ಇಲ್ಲ ಹೆಂಗೆ?
ಹುಟ್ಟಿರೋದು ಹುಟ್ಟಿರೋದು ಲಿಂಗ
ಅದೇ ಹೆಂಗೆ?
ಹೆಂಗೆ ಅಂದರೆ ಉದ್ಭವ ಆಗಿರೋದು, ಹುಟ್ಟಿರೋದು. ನೆಟ್ಟಿರೋ ಕಲ್ಲಲ್ಲ ಇದು, ಹುಟ್ಟಿರೋ ಕಲ್ಲು, ಭೂಮಿಲಿ ಉದ್ಭವ ಆಗಿರೋದು.
ಇದ್ರ ವಿಶೇಷತೆ ಏನು ಅಂಕಲ್?
ಅಂದರೆ
ಅಂದ್ರೆ ದೇವಸ್ಥಾನದ ಏನಾದ್ರೂ ಒಂದ್ ವಿಶೇಷ ಇರುತ್ತಲ್ಲ ಆ ತರ ಯಾವ್ದಾದ್ರು?
ಗೌರಿ ಪಾಡ್ಯ, ಓ ಗೌರಿ ಪಾಡ್ಯ, ಮಾರ್ಲಮಿ ಪಾಡ್ಯ. ಆಮೇಲೆ ನಲ್ವತ್ತು ವರ್ಷ ಆಗದೆ ಇದು ತೆಪ್ಪೋತ್ಸವ ಆಗಿ. ಇವಾಗ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಮಾಡ್ತಾ ಇದೀವಿ ತೆಪ್ಪನ.
ತೆಪ್ಪ ಅಂದ್ರೆ?
ತೆಪ್ಪ ಅಂದರೆ ಇದು ಚಂದ, ಈ ದೇವ್ರನ್ನ ಈಗ್ರ ತೆಪ್ಪದಲ್ಲಿ ಮಡಿಕೊಂಡು ಕೆರೆಲಿ ದೋಣಿ ಥರ ತೆಪ್ಪ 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 ಮಾಡಿ ಅದ್ರ ಮೇಲೆ ಮಡಿಕೊಂಡು ಇವು ಬೆಳಗಾನ ತೆಪ್ಪ ಇದು ಮಾಡ್ತೀವಿ.
ಹ್ಮ್
ಅವತ್ತಿಗೆ ಹತ್ತು ಗಡಿ ದೇವ್ರು ಸೇರ್ತವೆ.
ಹತ್ತು ಬೇರೆ ಬೇರೆ ದೇವ್ರುಗಳು.
ಹ್ಞೂ ಬೇರೆ ಬೇರೆ ಹತ್ತು ಗಡಿ ಹತ್ತು ಗಡಿ ಹತ್ತು ಕೂಟ ಸೇರ್ತವೆ. ಮಾರಳ್ಳಿ, ತಲಕಾಡು, ಚಂದಳ್ಳಿ, ವಾಸಳ್ಳಿ, ಅಕ್ಷಪುರ, ಪುರಿಗಾಲಿ, ಬನ್ಮಂಕಾಳಿ, ಸಿದ್ದರಾಮೇಶ್ವರ, ಚಂದಳ್ಳಿ ಮಾರಮ್ಮ, ಚಂದಳ್ಳಿ ಬಸಪ್ಪ, ಬಸವೇಶ್ವರ.
ನೀವೇನಾಗ್ಬೇಕು ಅಂಕಲ್ ಈ ಊರಿಗೆ?
ಈ ಊರಿಗೆ ನಾನು ಈ ಊರಲ್ಲಿ ಹುಟ್ಟಿರೋದು. ಈ ದೇವಸ್ಥಾನಕ್ಕೆ ನಾನು ಯಜಮಾನ ಹೆಗ್ಡೆ. ಹೌದು, ಚಂದಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಇದ್ರ ಪೂಜೆ ಮಾಡೋದು
ಪೂಜೆ ಮಾಡೋರು ತಮ್ಮಡಿ ಮೊಳ್ಳಪ್ಪ, ಶಿವಕಾಳ, ಸೂರಿ ಸೂರಿ ಪೂಜಾರಿ ಸೂರಿ, ಪೂಜಾರಿ ಪ್ರ ಪ್ರಭು, ಇಷ್ಟು ನಾಲ್ಕು ಜನ ಅವರೇ.
ಅವರೆಲ್ಲ ಒಂದ್ ಒಂದ್ ಟೈಮ್ಗೆ ಒಬ್ಬೊಬ್ರು ಮಾಡ್ತಾರಲ್ವಾ?
ಹ್ಞೂ, ಒಂದು ತಿಂಗ್ಳಿಗೆ ಒಬ್ಬೊಬ್ರಿಗೆ, ತಿಂಗ್ಳಿಗೆ ಒಬ್ಬೊಬ್ರಿಗೆ.
ಗೈಸ್, ನಮ್ಮ ಮಾವ ಸೂರ್ಯ ಅಂದ್ರೆ ನಮ್ಮ ಮಾವ, ಅವರು ಬರ್ತಾರೆ ಇಲ್ಲಿ ಮಾಡಕ್ಕೆ ವಾರ.
ಹ್ಞೂ ಬರ್ತಾರೆ ಅವರು ತಬಡಪ್ಪನೆ. ಹ್ಞೂ, ನೆಕ್ಸ್ಟ್ ಈಗ ಒಂದನೇ ತ ಈ ಕಡೆ ಕಾರ್ತಿಕ ತೆಗೆದ್ರೆ ಅವ್ರದ್ದೇ ವಾರ.
ಗೈಸ್, ಇನ್ನ ಅಲಂಕಾರ ಆಗಿಲ್ಲ ದೇವ್ರಿಗೆ,
ಸೂರಿ ಇನ್ನೂ ಅಲಂಕಾರ ಆಗಿಲ್ಲ, ಸುಮ್ಮನೆ ತೆಗಿ. ಅಲಂಕಾರ ಆದ್ಮೇಲೆ ಒಂದ್ಸಲ ತೆಗಿಯೋ,
ಇದಿನ್ನೂ ಅಲಂಕಾರ ಆಗಿಲ್ಲ.
ಆಗಿಲ್ಲ.
ಅಲಂಕಾರ ಆದ್ಮೇಲೆ ಪ್ರಾಪರ್ ಆಗಿ ಒಂದ್ ದೇವಸ್ಥಾನ ತೆಗಿತೀನಿ.
ಹಾಂ, ಈಗ ಸಾಕು ಬಾ, ಈಗ ಸಾಕು.
ಹಾ
ಏ ಸೂರಿ, ಸೂರಿ ನಿಂತ್ಕೊಳ್ರು, ಮುಖ ಕಾಣ್ರು, ಮುಖ ತೋರ್ಸ್ರು. ಇವ್ರು ಯಾವ ಸೀಮೆ ಇರೋರು? ತಮ್ಮರುಗಳು ಮುಖ ತೋರಿಸಿ.
ಮಕ ಕಾಣು.
ಈಚೆ ಬರ್ರ ದಟ್ರ, ಈಚೆ ಬರ್ರ, ಈಚೆ ಬಾ ಶಿವಕಾಳ, ನೀನು ಹಾಗೆ ಹಿಂಗೆ ಮುಖ ತೋರ.
ಹಾ ಕಾಣಿಸ್ತಾ ಇದ್ದೀರಾ?
ಈಗ ಕಾಣಿಸ್ತಾ ಇದೆಯಾ?
ಹಾಂ,
ಹಾ
ಹಾಂ, ಜೂಮ್ ಮಾಡೋ, ಜೂಮ್ ಮಾಡೋ ಸೂರಿ.
ಆಮೇಲೆ ಹೆಸ್ ಆಮೇಲೆ ಹೆಸರೆಲ್ಲ ಹೇಳ್ರಿ.
ಹಾಂ, ಆಮೇಲೆ ಹೆಸರು ಹೇಳು ರೀ, ಅಲ್ಲಿ ನಿಂತ್ಕೊಂಡ ಆದ್ಮೇಲೆ ಬೋವ ಹೆಸರು.
ಅಂಕಲ್, ಇವರೆಲ್ಲ ತಮ್ಡಪ್ಪ ತಾನೆ? ಇವ್ರು ನಾಲ್ಕು ಜನನೇ ಪೂಜೆ ಮಾಡೋದು ಈ ದೇವ್ರಿಗೆ.
ಓ ಹೌದು ಹೌದು, ನಾಲ್ಕು ಜನ ಮಾಡ್ತಾರೆ.
ಹೆಸ್ರು ಹೇಳಿ, ಹೆಸರು. ಹಾಂ, ಹೆಸ್ರು ಹೇಳ್ಬಿಡಿ ಹಂಗೆ.
ಶಿವಕಾಳಯ್ಯ, ಪೂಜಾರಿ ಸೂರಿ, ಪೂಜಾರಿ ಗುಂಡಪ್ಪ, ಪೂಜಾರಿ ಶಿವು,
ಇವ್ರು ಇಷ್ಟ ಜನ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಪೂಜಾರಿ ಕಾಳಿಂಗೇಗೌಡ, ಕಾಳಿಂಗೇಗೌಡ.
ಹ್ಮ್ ಈಗ ಅಮ್ಮನ ಹತ್ರನೇ ಹೋಯ್ತೀನಿ ಗೈಸ್. ಇದು ಇನ್ನೂ ಡೀಟೇಲ್ ಆಗಿ ನಮ್ಮ ಅಜ್ಜಿ ಹೇಳ್ತಾರೆ ಇವಾಗ.
ಹಾ ಹೇಳು, ಇದು ನಮ್ಮೂರು, ನಮ್ಮ ಯಜಮಾನ್ರ ಊರು.
ಇದ್ ಯಾರ್ದು ಇದು ಅಂತ
ಹೇಳಮ್ಮ,
ಏನಕ್ಕಮ್ಮ ಹರಕೆ ತೀರಿಸ್ತಾ ಇರೋದು ಅದನ್ನ ಹೇಳು.
ಅದನ್ನ ಹೇಳು.
ಅದನ್ ಫಸ್ಟ್ ಅದನ್ನೇ ಯಾರು ಹೇಳಿಲ್ಲ, ಏನಕ್ ಮಾಡ್ತಾ ಇದೀವಿ.
ತಗೋ ಹಿಡ್ಕೊ.
ಅಯ್ಯೋ
ಕೊಡಮ್ಮ, ನಾನು ಇಟ್ಕೋತೀನಿ.
ಅಯ್ಯ
ಹಾ ಮಾತಾಡಮ್ಮ
ಹ್ಞೂ
ಮಾತಾಡು.
ಅಮ್ಮ ಏನ್ ನಮ್ಮ ಮನೇಲಿ ಎಷ್ಟ್ ನೀಟಾಗಿ ಮಾತಾಡ್ತಾ
ಏನಂತ
ಹಾ ಹೇಳಮ್ಮ,
ಇತ್ತು, ಅದು ನಾಲ್ಕ್ ಟೇಕ್ ತಗೊಂಡೈತೆ, ಇರು ಇರು ಕರೆಕ್ಟ್ ಆಗಿ ಬಂದಿಲ್ಲ ಅಂತೆಲ್ಲ.
ಅಮ್ಮ ಮಾತಾಡಮ್ಮ.
ಹೇಳು ನೀಟಾಗಿ, ಏನಕ್ಕೋಸ್ಕರ ಇದು ಮಾಡ್ತಾ ಇರೋದು?
ಅಮ್ಮ ಹೇಳಮ್ಮ, ನಾವ್ ಫಸ್ಟ್ ಇಲ್ಲಿ ಏನು ಮೈ ಕೊಡು, ಅಮ್ಮನ್ ಕೊಡು, ನನ್ನ ಹತ್ರ ಒಂದೈತೆ.
ಮೈಕ್ ಕೊಡ್ಬೇಕೇನೆ ಅಮ್ಮ?
ಹಾ ಇರು, ಫಸ್ಟ್ ನಾನು ಹೇಳ್ತೀನಮ್ಮ. ಅಮ್ಮ ನಾವ್ ಏನಕ್ಕಮ್ಮ ಇದು ಪೂಜೆ ಮಾಡಿಸ್ತಾರೆ ಅದು ಅಲ್ಲಿಂದ ಹೇಳು.
ಅರ್ಸ್ಕೊಂಡಿದ್ದಕ್ಕೆ ತೀರ್ಸಕ್ಕೆ ಅಪ್ಪ.
ಯಾರು ಹೇಳ ಹರ್ಸ್ಕೊಂಡಿದ್ದು? ಗೈಸ್ ನಮ್ ತಾತ ಹರ್ಸ್ಕೊಂಡಿದ್ರು ಪೂಜೆ ಮಾಡಿಸ್ಬೇಕಂತ ಒಂದ್ ನಾಲ್ಕ್ ವರ್ಷದ ಹಿಂದೆ, ಆದ್ರೆ ಮಾಡಿರ್ಲಿಲ್ಲ, ಇವಾಗ ಮಾಡ್ತಾ ಇದೀವಿ. ನಮ್ ತಾತ ಇಲ್ಲಿ ಬಂದ್ ಕತೆ ಎಲ್ಲ ಮಾಡ್ತಾ ಇದ್ರು, ಅವಾಗ ನಾವ್ ಚಿಕ್ಕ ವಯಸ್ಸಲ್ಲಿ ಬರ್ತಿದ್ವಿ. ಇದ್ ನಮ್ ತಾತನ್ ಸ್ವಂತ ಅವ್ರು ಹೇಳ್ದೆ ಅಲ್ಲಿ ಹೇಳಿದ್ರು ಅವ್ರು.
ಸ್ವಂತ ಊರು. ಹ್ಞೂ ಒಳಗದ.
ಗಂಗುಂದೇ ಐತಲ್ಲ.
ಹ್ಞೂ
ಗೈಸ್ ಇದ್ ನಮ್ ತಾತ ಅವ್ರ ಸ್ವಂತ ಊರು, ಅದಕ್ಕೇನೆ ನಮ್ ತಾತ ಅವ್ರ ಮನೆ ದೇವ್ರು ಚಂದಳ್ಳಿ.
ಚಂದಳ್ಳಿ, ಮಳವಳ್ಳಿ ತಾಲೂಕು.
ನನ್ಗೆ ಯಾಕೆ ಅಮ್ಮ ಹಿಂಗ್ ಮಾಡ್ತಾ ಇದೀಯ?
ಮಳವಳ್ಳಿ
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಇದು ಗಾಜನೂರು ಹೋಬ್ಳಿ.
ನಮ್ ತಾತನ್ ಮನೆ ದೇವ್ರಿಗೆ ಇವತ್ತು ಪರ ಮಾಡ್ತಾ ಇದೀವಿ. ಪರ ಅಂದ್ರೆ ನಾನ್ ಲಾಸ್ಟ್ ಅಲ್ಲಿ ಲಾಸ್ಟ್ ಮಿನಿ ವ್ಲಾಗ್ ಅಲ್ಲಿ ಹೇಳಿದೆ ಅನ್ಸುತ್ತೆ, ಷಣ್ಮಾತ್ಮ ಸ್ವಾಮಿ ಪರ ಮಾಡಿಸಿದಾಗ ಅಂದ್ರೆ ಪೂಜೆ ಮಾಡಿ ಊರಿಗೆಲ್ಲ ಊಟ ಹಾಕೋದು.
ಊರಿಗೆಲ್ಲ
ಇದು ಎರಡನೇ ಸಲ ನಾವು ಪರ ಮಾಡ್ತಾ ಇರೋದು. ಲಾಸ್ಟ್ ಟೈಮ್ ಅಲ್ಲಿ ಮಾಡಿದ್ವಿ, ಈ ಟೈಮ್ ಇಲ್ಲಿ ಮಾಡ್ತಾ ಇದೀವಿ.
ಏಯ್, ಎಲ್ ಮಾಡಿದ್ದು? ಅಲ್ಲಿ ಮಾಡಿದ್ದು ಇಲ್ಲಿ ಫಸ್ಟು.
ಆ, ಅಲ್ಲಿ ಮಾಡಿದ್ವಿ, ಒಂದ್ ಪರ ಮಾಡಿದ್ವಲ್ಲ ಅಲ್ಲಿ,
ಶರ್
ಅದು ಬೇರೆ ದೇವರು, ಇದು ಬೇರೆ.
ಅವಳು ಅದನ್ನೇ ಕಣ ಹೇಳ್ತಾಳೆ, ಬರೋದ್ ಹತ್ತ ಹೇಳ್ತಾವಳೆ ಹುಚ್ಚ.
ಅದನ್ನೇ
ಪರ ಅಂದ್ರೆ ಏನಂತ ಕೇಳ್ಬೋದು.
ಪರ ಅಂದ್ರೆ ಅದೇ ಊಟ ಹಾಕೋದು ಊರವ್ರಿಗೆಲ್ಲ.
ಊಟ ಹಾಕೋದು
ಅನ್ನ ಸುಖಿ ಭವ
ದಾನ ದಾನ ಅನ್ಬ್ಯಾಡ್ದು ಕವ ಪರ ಮಾಡ್ತೀನಿ
ಭವ.
ಅನ್ನದಾನ ಅನ್ಬಾರ್ದು, ಅನ್ನ ಸಂತರ್ಪಣೆ.
ಅನ್ನು. ಹ್ಞೂ.
ಅದು ಮುದ್ದೆ ಮಾಡೋದಲ್ಲ, ಅದು
ತಗೊಂಡೆ ಎಲ್ಲ
ಅಂಕಲ್ ಅಲ್ಲಿ ಷಣ್ಮಹಾತ್ಮ ಸ್ವಾಮಿದು ಅದು ಬರೀ ವಿಗ್ರಹ ಆಯ್ತಲ್ಲ, ದೇವ್ರದು ಮೂರ್ತಿನೇ ಇಲ್ಲ ಅಲ್ಲಿ ಶನಿ ಸಿಗ್ನಾಪುರಲ್ಲಿ,
ಎಲ್ಲೇಳ
ಹಾ ಅಷ್ಟೇ ಅದು, ಸ್ವಾಮಿ ಇಲ್ಲ ಅಲ್ಲಿ.
ಬರೀ ಕಲ್ಲು ಉದ್ಭವ ಆಗಿರೋದು ಅದು.
ಬಾಗಿಲುಗಳಿಲ್ಲ.
ಒಂದಕ್ಕೂ ಬಾಗ್ಲಿಲ್ಲ, ಒಂದ್ ಅಂಗಡಿಗೂ ಬಾಗ್ಲಿಲ್ಲ.
ಅಲ್ಲಿ
ಆ ದೇವಸ್ಥಾನದಲ್ಲಿ ಅಂತೆ ಗೈಸ್. ನಮ್ಮ ಅಕ್ಕ ಹೋಗಿದ್ ದೇವಸ್ಥಾನದಲ್ಲಿ ಹೇಳಮ್ಮ ಒಂದ್ ಸ್ವಲ್ಪ ಪ್ಲೇಸ್ ಬಗ್ಗೆ.
ಶನಿ ಸಿಗ್ನಾಪುರಲ್ಲಿ ಒಂದ್ ಅಂಗಡಿಗೂ ಬಾಗ್ಲಿಲ್ಲ, ದೇವ್ರೇ ಅಲ್ಲಿ ಕಾಯ್ತಾ ಇರ್ತಾರಂತೆ.
ಹ್ಮ್ ಇವಳು ಹೇಳದ್ಮೇಲೆ ನನ್ಗೂ ಹೋಗ್ಬೇಕಂತ ಅನ್ಸ್ತಾ ಇದೆ.
ಇಪ್ಪತ್ ಸಾವಿರ ರೆಡಿ ಮಾಡ್ಕೊ ಕರ್ಕೊಯ್ತೀವಿ.
ಹ್ಮ್ ನೋಡಿ ಇರ್ತಾ ಅಕ್ಕ ಎಲ್ಲ ಅದು ಇರ್ತಾಳ.
ಮಮ್ಮಿ ನಮ್ನ ಟ್ರಿಪ್ ಕಳ್ಸಿದ್ದಲ್ಲ, ಅವ್ನ್ ಮತ್ತೆ ಮೆಸೇಜ್ ಮಾಡಿದ್ದ, ಆ, ಆರಾಮಾಗೆಲ್ಲ ರೀಚ್ ಆದ್ರ ಅಂತೆಲ್ಲ.
ಏನೋ ಬಂದವನ, ಏನು ಕೇಳ, ಯಾವ ಊರಿಂದ ಬಂದಿದ್ದೀರಾ? ಹಾ
ಅಷ್ಟು ಷಣ್ಮಾತ್ಮ ಸ್ವಾಮಿ ಪರದಲ್ಲಿ ನೋಡಿದ್ರೆ ಗೊತ್ತಿರುತ್ತೆ.
ಹಾ,
ಇದ್ರ ಅಂಕಲ್ ನೀವ್ ಅವಾಗ?
ನಮ್ಮ ಮನೆಗೆ ಬಂದವ್ರೆ, ನಾನ್ ನೋಡ ಇಲ್ವಾ?
ಹೇಳ, ಯಾವ ಊರಿ?
ಆ ಅಂಕಲ್ ಗೋಬಿ ತಿಂದಿತ್ತಾನೆ.
ಹಾ,
ಕರೆಕ್ಟ್ ಗೈಸ್, ಗೋಬಿ ಮತ್ ನಮ್ ರೂಬಿ ಮರಿ ಕೊಟ್ಟಿದ್ವಿ ಅಂತ ಹೇಳ್ದೆ
ಏ ಆಮೇಲೆ ಇದು
ಯಾರಾ?
ಅಲ್ವಾ ನಾನು?
ಗಂಧದ ಕಟ್ಟಿದ್ದು ಬಾಕ್ಸ್
ಓ ಗಂಧದ ಕಡ್ಡಿ ಬಾಕ್ಸ್ ಪ್ಯಾಕಿಂಗ್ ತೋರ್ಸುತ್ತಲ್ಲ ಇವ್ರ ಮನೇನೆ.
ಹೌದು, ಆ ನಮ್ಮನೇಲೆ.
ಅಲ್ಲ ಹೇಳಿದ್ದು.
ಏ ನಾನ್ ನಂಗೆ ಮರ್ತೋಗಿತ್ತು ಗೈಸ್, ಇವಾಗ ನಂಗೆ ಜ್ಞಾಪನ ಬಂತು.
ಕುರುಂಪುರ ಗ್ರಾಮ.
ಆ ಓ ನಮ್ ರೂಬಿ ಮರಿನ ಈ ಅಂಕಲ್ ಮನೆಗ್ ಬಂದ್ ಕೊಟ್ಟಿದ್ದೀವಿ.
ನಾವ್ ಆಮೇಲೆ ಬೈರ ಆಯ್ತಲ್ಲ ಅದು ಅವ್ರ ಮನೆ.
ಬರ್ತಾರೆ ಒಂದ್ ಗಂಟೆ ಮೇಲೆ.
ಮಹೇಶ, ನೆಕ್ಸ್ಟ್ ಎಲ್ಲೋಗಣ್ವಾ? ನೆಕ್ಸ್ಟ್ ಎಲ್ಲೇಳು?
ಆ ಕೆರೆ ಹತ್ರ ನೋಡ್ಬೇಕು ಒಂಚೂರು. ಕೆರೆ ಎಲ್ಲ ಐತೆ, ತುಂಬಾ ಐತೆ, ಫುಲ್ ಇದೆ. ಎಷ್ಟೋ ವರ್ಷ ತುಂಬಿರೋದು.
ಬಾ ಹೋಗೋಣ ಹಂಗೆ ವಾಕ್ ಮಾಡ್ಕೊಂಡು.
ಅದೇ ಎಷ್ಟೋ ವರ್ಷ ತುಂಬಿರೋದು ಇದು.
ನೀವೆಲ್ಲೂ ಬರಲ್ಲಪ್ಪ. ಯಾ ಯಾವ್ದೋ ಗಾಯ್ಸ್ ಬಸ್ಸಲ್ಲಿ ಬಂದಿರೋ ತರ ಎಲ್ಲ ಹೆಂಗೆ ಕುತ್ಕೊಬಿಟ್ಟವ್ರಂದ್ರೆ ಆರಾಮಾಗಿ ಫ್ರೀ ಆಗಿ ಬಂದವ್ರೆ.
ಹೋಗ್ರಿ, ಓಡ್ ಬರ್ರಿ. ರಬಣ್ಣನ್ ಮಾತಾಡ್ಸು, ಎಮ್ಮೆಗಳ ನಾಯಕ.
ಗೈಸ್, ನಾನು ಯಾರಾದರೂ ತುಂಬ ದಿನಗಳ ಹಿಂದೆ ನೋಡಿ ಸಡನ್ನಾಗಿ ಅವ್ರು ಸಿಕ್ಕಿದ್ರೆ ನನಗೆ ಅವ್ರು ಯಾರಂತಲೇ ರಿಯಲೈಸ್ ಆಗಲ್ಲ. ಕೆಲವೊಂದು ಜನನ್ನಂತೂ ಅವ್ರು ನನ್ನ ನೋಡಿ ಸ್ಮೈಲ್ ಮಾಡಿದ್ರು ನಾನು ಯಾರೋ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿರ್ತೀನಿ. ಸೊ ಇವಾಗ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಬರೋ ಅಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ಪೂಜೆ ಮುಗಿಸ್ಕೊಂಡು ಸಿಗ್ತೀನಿ.
ಮಮ್ಮಿ
ಡಿಸ್ಟರ್ಬ್ ಮಾಡಬಾರ್ದು.
ನೀನೇ ಮಾಡು, ಸರಿಯಾ ಮಾಡೋಗ. ಫಸ್ಟ್ ಮುಂದೆ
ಹ್ಞೂ.
ಮಾಮಿ ಕೈ ಮುಗಿ.
ಮಾಡು, ಮಾಡ್ಬೇಕು ಮಗ. ಆಯ್ತು ಬಾ ನೋಡು.
ಗಾಸಿ, ಅಯ್ಯೋ ಗಾಸ್ ಅಂತ ಇದ್ದೀರಿ. ಅಯ್ಯೋ, ಏನ್ ಮಾತಾಡೋದಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟೊಂದು ತಲೆ ನೋವ್ತೈತ್ ನನ್ಗೆ. ಏನು ಯಾರು? ಹೌದಾ, ಹಿಂಗ್ ಹೋಗಿ ವಿಡಿಯೋ ಮಾಡ್ಕೊ ಬಂದ್ಬಿಡ್ಲಾ? ಅಣ್ಣ ಹೇಗಿದೆ ಅಣ್ಣ ಅವರೆಕಾಳು? ಏನೇನ್ ಊಟ ಮಾಡ್ಸಿದಾರೆ ಹೇಳಿ ಒಂದ್ ಸ್ವಲ್ಪ. Guys same menu, last time ಏನ್ ಮಾಡ್ಸಿದ್ವಿ ಅದೇ ಗೈಸ್ ಸೇಮ್. ರಾಗಿ ಮುದ್ದೆ, ಅವರೆಕಾಳು ಗೊಜ್ಜು, ರವೆ ಪಾಯಸ, ಅನ್ನ, ಸಾಂಬಾರು, ಸಾರು.
ನಿಮ್ ಮೈದಾ ಬಂದಿಲ್ವೇನೆ? ಎಲ್ಲಿ ಮೈದನ್ ಬಾಯಿ ವೈಫ್?
ಯಾರೇ ನಿಮ್ಮ ನಿಮ್ಮ ಮೈದ ಯಾರೇ?
ಹಾ,
ಯಾರು ನಿಮ್ಮ ಮೈದ?
ಒಬ್ರು ಬಂದಿ ತಂಬಡಿಗಳಾದಂತ ಉಚ್ಚಯ್ಯನ ದೇವಸ್ಥಾನದ ತಂಬಡಿಗಳು. ಒಬ್ರು ಇನ್ನೂ ಆಗ್ಲಿಲ್ಲ, ಇನ್ನು ತಯಾರು ಮಾಡೋಣ ಇನ್ ಮುಂದಕ್ಕೆ.
ಇವಳೇನಣ್ಣ ಪೊಯಮ್ ಹೇಳ್ತಾವಳೆ.
ನಮ್ಮ ಯಜಮಾನ್ರು ಬಂದಿ
ಏ ಹೋಗ್ ನಾವ್ ಕೇಳ್, ನಮ್ ಪಪ್ಪನೇ ಹೇಳಿದ್ದು ಒಬ್ಬೊಬ್ರನ್ನ ಹೋಗಿ ಮಾತಾಡ್ಸ್ಕೊಂಡ್ ಮಾತಾಡ್ಸ್ಕೊಂಡ್ ಬಾ. ನಾನು ಅದಕ್ಕೆ ನಂಗೆ ಬೇರೆಯವ್ರು ಗೊತ್ತಿಲ್ಲ, ನಮ್ಮ ಮನೆಯವ್ರನ್ನೇ ಮಾತಾಡ್ಸ್.
ಮನೆ
ಸ್ಕೂಲ್ ಹುಡುಗರು ಬಂದು ಕೇಳೋದು.
ಮುಂದಕ್ ಬರೋರು ಯಾವ ತರ ಬರ್ತಾರೆ
ನೆಕ್ಸ್ಟ್ ಸ್ಕೂಲ್ ಹುಡುಗರ್ನ ಊಟ ಕೊಡ್ಸೋಣ.
ಊಟ ಮಾಡಿ, ಮಕ್ಳೆಲ್ಲ ಬರ್ತಿದ್ದಾರೆ, ಬೇಗ ಬೇಗ ತಿಂದೆ ದೋಳೆ.
ಅನ್ನೋದು ಗೊತ್ತಿಲ್ಲ.
ನಮ್ಮ ಅಕ್ಕ ನೋಡಿ. ಅಂಕಲ್ ನಿಮ್ದಾಯ್ತಾ ಊಟ?
ಇನ್ನೂ ಇಲ್ಲ ಮಗ, ಈಗ ಮಾಡಿ ನಾವು ಲಾಸ್ಟಲ್ಲಿ ಮಾಡೋದು, ಜನಗಳಿಗೆಲ್ಲ ಬಡಿಸ್ಬಿಟ್ಟು ಮಾಡೋದು.
ಲಾಸ್ಟ್ ಹ್ಮ್ ಏನೋ ಇಲ್ಲಿ ತಿಂತಾ ಇದ್ಯಾ, ಅಲ್ಲಿ ತಾನೇ ತಿನ್ಬೇಕು. ಚೆನ್ನಾಯ್ತಾ?
ಒಂಚೂರು ಸ್ವಾಮಿ ಪ್ರಸಾದ.
ಪ್ರಸಾದ ಹಂಚ್ತಾ ಇದ್ದೀನಿ. ಪಂಚಾಮೃತ, ಫುಲ್ಲು ಡ್ರೈ ಫ್ರೂಟ್ಸು ಮತ್ತೆ ಬಾಳೆಹಣ್ಣು. ಜಾಗ ಬಿಟ್ರೆ ನಾವು ತಿನ್ಬೋದು ಕುತ್ಕೊಂಡು.
ಇನ್ನೊಂಚೂರು ಹಾಕ್ಬಿಟ್ಟು ತಿನ್ನು.
ಏನಮ್ಮ?
ಗೈಸ್ ಇವ್ ನೋಡಿ, ಆಫ್ಟರ್ ಬಿಫೋರ್ ಒಂದ್ ವಿಡಿಯೋ ಹಾಕ್ತೀನಿ, ತೋರ್ಸ. ನಿನ್ ನಾನೇ ಗೆಸ್ ಮಾಡಿಲ್ಲ, ಹಿಂದೆಯಿಂದ ಬಂದ್ಬಿಟ್ಟು ವಿಡಿಯೋ ಮಾಡು, ಸೌಂಡ್ ಮಾಡ್ಬೇಡ, ಕಿರ್ಚ್ಬೇಡ ಅಂತಂದ. ನಾನ್ ಯಾರ್ ಗುರು ಇವನು ಅಂದ್ರೆ ಇವನು.
ದೇವಸ್ಥಾನ ಪ್ರಸಾದ ಅಂದರೆ ತುಂಬ ಚೆನ್ನಾಗಿರ್ತದೆ.
ಹ್ಮ್
ಬೇಡ, ಹೆಂಗೆ ಮಾಡಿದ್ರು ದೇವಸ್ಥಾನ ಪ್ರಸಾದ ಚೆನ್ನಾಗಿರ್ತದೆ.
ತಿನ್ನಿ, ಬರ್ತೀನಿ. ಜೋರಾಗಿ ಹೇಳಿ ಹ್ಞೂ ಅಂತ, ಜೋರಾಗಿ ಹೇಳಿ, ಇಲ್ಲಿ ನೋಡ್ಕೊಂಡು ಹೇಳಿ ಜೋರಾಗಿ.
ನೀನೇನ್ ಇಲ್ಲಿ ಕೂತಿದ್ಯಾ? ಕಳ್ಳ, ಅವರೆಲ್ಲ ಕುತ್ಕೊಂಡ್ರಂತ. ಸೊ ಗೈಸ್, ಇವಾಗ ಊಟ ಎಲ್ಲ ಮುಗೀತು. ಒಂದ್ ನಾಲ್ಕ್ ಪಂಕ್ತಿ ಊಟ ಆಯ್ತು. ನೆಕ್ಸ್ಟ್ ನಾವೇ ಊಟ ಕೂತ್ಕೋಬೇಕು. ಬಿಸ್ಲು ಅಂದ್ರೆ ಬಿಸ್ಲು, ಮೊಖಕ್ಕೆ ಹೊಡಿತೈತೆ ಬಿಸ್ಲು.
ನೀಟಾಗಿ ಮಾಡ್ಕೊಮ್ಮ, ಪೂರ್ತಿ ಯಾರ್ದ ಮೊಖ ಕಾಣ ಮಟ್ಟಿಗೆ ನೀನಾ?
ಅ- ಅಷ್ಟೇ ಮಾಡ್ಬೇಕು.
ಹೇಳ ಅವ್ನ್ಗೆ.
ಯಾವ್ರಿಗ್ ಬರಲ್ಲ ಅನ್ಸ್ತದೆ.
ಸೊ ಅವಾಗಿಂದ ತುಂಬಾ ಜನ ಇದ್ದರು, ಅದಕ್ಕೆ ದೇವಸ್ಥಾನದ ಒಳಗಡೆ ಬರೋಕ್ಕಾಗಿರಲಿಲ್ಲ. ಸೊ ಇವಾಗ ಸ್ವಲ್ಪ ಜನ ಕಮ್ಮಿ ಆದರು ಅಂತ ಅಂದ್ಬಿಟ್ಟು ನಾನು ಮಮ್ಮಿ ಎಲ್ಲ ಒಳಗೆ ಬಂದ್ವಿ. ಸೊ ನಾನು ಫಸ್ಟ್ ವೀಡಿಯೋದಲ್ಲಿ ತೋರಿಸ್ದೆ, ಅಂದರೆ ವೀಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸ್ದೆ, ಇನ್ನೂ ರೆಡಿ ಮಾಡಿರಲಿಲ್ಲ, ಅಂದರೆ ಅಲಂಕಾರ ಏನೂ ಮಾಡಿರಲಿಲ್ಲ. ಇವಾಗ ಅಲಂಕಾರ ಮಾಡಿ ದೇವರು ಈ ಥರ ಇದೆ. ಸೊ ಅದಾದಮೇಲೆ ಇವಾಗ ಊಟಕ್ಕೆ ಕೂರಬೇಕು.
ಅವ್ರು ಅಲ್ಲಿ ತಂಬಿಗಳು.
ಫೋರ್ ತಂಬಡಿ ಫೋರ್ ತ್ರೀ ಒನ್ ಟೂ.
ಇವನ್ ಜೊತೆ ಊಟಕ್ಕೆ ಕೂತಿದೀವಿ ಅಂದ್ರೆ ಮುಗೀತು. ಗಿಂಬಲ್ ಮೈಕ್ ಎಲ್ಲ ಎತ್ತಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದೀನಿ, ಅದಕ್ಕೆ ಇವಾಗ ಹಂಗೆ ವಿಡಿಯೋ ಮಾಡ್ತಾ ಇದೀನಿ. ಚೆನ್ನಾಯ್ತೇನೋ?
ಸೂಪರ್.
ಮಾತಾಡಕಲ್ಲ.
ನೀವ್ ಮಾಡ್ಕರಿ ಯೋಗಿ.
ಇದು ನಮ್ಮ ತಾತ, ಮಾತಾಡು. ನಮ್ಮ ತಾತ.
ಊಟ ಮಾಡ್ಕೊ ಮಾತಾಡ್ತೀನಿ ನಾನು, ಊಟ ಮಾಡ್ಕೊ ಬರ್ತೀನಿ. ಎಲೆ ಹಾಕ್ಬಿಟ್ಟು ಬಂದ್ ಅವ್ನು ಬರ್ಲಿಲ್ಲ ಅವನು.
ಅವ್ರ ತಂಬಿಗಳೇನು ಅಲ್ಲಿ ಕೂತವ್ರು ಇಬ್ರು.
ಸ್ವಾಮಿ ಸಸಿನು ಹೋಗ ಅಲ್ಲ ಹೇಳೋಗ ಏಮು ಅಲ್ಲೋಗಿ ಹೇಳಪ್ಪ.
ಸೊ ಗೈಸ್, ಫೈನಲಿ ಹೊರಟಿದ್ದೀವಿ. ಆರು ಗಂಟೆ ಆಗ್ತಾ ಬಂತು, ಇವಾಗ ಬಿಟ್ವಿ ಊರನ್ನ. ಸೊ ನೋಡೋಣ ಎಷ್ಟು ಬೇಗ ಹೋಗಿ ತಲುಪ್ತೀವಿ ಅಂತ. ನನ್ನ ಫೋನ್ ಅಂತೂ ಸ್ವಿಚ್ ಆಫ್ ಆಗೋದ್ರಲ್ಲಿ ಇದೆ, ಟೂ ಪರ್ಸೆಂಟ್ ಇದೆ, ಅದಕ್ಕೆ ಅಷ್ಟರಲ್ಲಿ ವೀಡಿಯೋ ಮಾಡ್ಕೊಂಬಿಡೋಣ ಅಂತ. ಸೊ ಗೈಸ್, ಇವಾಗ ಕಾಫಿಗೆ ಅಂತ ನಿಲ್ಲಿಸಿದ್ದೀವಿ. ಆ್ಯಂಡ್ ಯಾ, ಇವಾಗ ವೀಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಇದಾಗಿತ್ತು ನಮ್ಮ family vlog. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye and thanks for watching.
Bye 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 ಕಣೆಮ್ಮ,
ಬಾಯ್ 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 ಬಾಯ್.
ಸಿಗೋಣ ಮತ್ತೆ.
ಬರ್ತಾರೆ ಬರ್ತಾರೆ.